Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಕೊನೆ ಆಷಾಢ ಶುಕ್ರವಾರದ ಪೂಜೆ. ಪ್ರತಿ ಶುಕ್ರವಾರನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ, ಟೈಮ್ ಸಿಗ್ತಿರಲಿಲ್ಲ. ಜಸ್ಟ್ ಶಾರ್ಟ್ಸ್ ವಿಡಿಯೋನೇ ಹಾಕ್ಬಿಡ್ತಿದ್ದೆ ಪೂಜೆಗೆ ಹೋಗಿದ್ದಂಥದ್ದು. ಈ ವಾರ ಇಲ್ಲ ಮಾಡಲೇಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆನೇ ಎದ್ದು ಈ ರೀತಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಡ್ತಾ ಇದ್ದೀನಿ. ಮೊದಲು ಚಿದು ಹಾಗೆ ನನ್ನ ಹಸ್ಬೆಂಡ್ ಎಲ್ಲ ಕೆಲಸಕ್ಕೆ ಸ್ಕೂಲ್ಗೆ ಹೋದ ನಂತರ ಪೂಜೆಗೆಲ್ಲ ರೆಡಿ ಮಾಡೋಣ, ಗಡಿಬಿಡಿಯಲ್ಲಿ ಬೇಡ, ನಿಧಾನಕ್ಕೆ ಮಾಡೋಣ ಅಂತ ಹೇಳಿ ಹೊಸ್ಲಿಗೆ ಮಾತ್ರನೇ ಫಸ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಬಿಟ್ಬಿಡ್ತಾ ಇದ್ದೀನಿ. ಯಾಕೆ ಅಂದರೆ ನಿಮಗೆ ಕೆಲವೊಂದು ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ, ಮನೆಯಿಂದ ಎಲ್ಲ ಹೊರಗೆ ಹೋದ ನಂತರ ಹೊಸ್ಲುಗೆಲ್ಲ ಹೊಸ್ಲು ಗುಡಿಸೋದು ಅದೆಲ್ಲ ಮಾಡಬಾರ್ದು ಅಂತ. ಅವರೆಲ್ಲ ಹೋಗೋಕ್ಕೂ ಮುಂಚೆನೇ ಹೊಸ್ಲುಗೆ ಪೂಜೆ ರಂಗೋಲಿ ಆದರೂ ಅಟ್ಲೀಸ್ಟ್ ಬಿಟ್ಟಿರಬೇಕು ಅಂತ ಹೇಳಿ. ಸೊ ಅದೇ ರೀತಿಯಲ್ಲಿ ನಾನು ಇವಾಗ ಅರಿಶಿನ ಕುಂಕುಮ ಇಟ್ಟು ರಂಗೋಲಿನ ಬಿಟ್ಬಿಟ್ಟು ಬಿಡ್ತಾಯಿದ್ದೀನಿ. ಚಿದು ಎಲ್ಲ ಹೋದ ನಂತರ ನಿಧಾನಕ್ಕೆ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ. ಹಾಗೆ ರಾಹುಕಾಲದಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಇವತ್ತು ಶುಕ್ರವಾರ ರಾಹುಕಾಲ ಆರಾಮಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋ ರೀತಿಯಲ್ಲಿ ಹತ್ತೂವರೆ ಮೇಲಿರೋದ್ರಿಂದ ಆರಾಮಾಗಿ ಮನಸ್ಸಿಗೆ ತೃಪ್ತಿ ಆಗೋ ರೀತಿಯಲ್ಲಿ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ, ಯಾವುದೇ ರೀತಿ ಗಡಿಬಿಡಿ ಬೇಡ ಅಂತ ಹೇಳಿ. ಹಾಗೆ ಇವತ್ತು ಕೊನೆ ಶುಕ್ರವಾರ ಆಗಿರೋದ್ರಿಂದ, ಆಷಾಢ ಶುಕ್ರವಾರ ಆಗಿರೋದ್ರಿಂದ ತುಂಬ ಖುಷಿ. ಇನ್ಮೇಲಿಂದ ಬರೀ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಅನ್ನೋದೊಂದು ಖುಷಿ ಇದೆ. ವರಮಹಾಲಕ್ಷ್ಮಿ ಇರ್ಬೋದು, ಗೌರಿ ಗಣೇಶ, ಈ ರೀತಿ ಪ್ರತಿಯೊಂದು ಹಬ್ಬನೂ ಇನ್ಮೇಲಿಂದ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಸೊ ನೀವು ಎಲ್ಲ ಹೇಗೆ ಶುಕ್ರವಾರದ ಪೂಜೆ ಮಾಡಿದ್ರಿ ಅಂತ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಶುಕ್ರವಾರ ಬಂತು ಅಂದ್ರೇ ಒಂಥರ ಏನೋ ಹಬ್ಬ ಅನ್ನೋ ರೀತಿಯಲ್ಲೇ ಸಡಗರ. ಅದರಲ್ಲೂ ಆಷಾಢ ಶುಕ್ರವಾರ ಅಂದರೆ ನಮಗೆ ಇನ್ನೂ ಒಂಥರ ಖುಷಿನೇ. ಹಾಗೆ ಮೈಸೂರಿನಲ್ಲಂತೂ ಇಡೀ ಹಬ್ಬನೇ ಸೃಷ್ಟಿಯಾಗೋಗಿರುತ್ತೆ ಅಲ್ಲಿ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಆಟೋ ಸ್ಟ್ಯಾಂಡ್ ಇರ್ಬೋದು ಅಥವಾ ಯಾವುದೇ ಒಂದು ದೇವಸ್ಥಾನ, ದೇವಿ ದೇವಸ್ಥಾನಗಳಿರ್ಬೋದು, ಎಲ್ಲ ಕಡೆಯಲ್ಲೂ ಅದ್ಧೂರಿಯಾಗಿ ಪೂಜೆಗಳು ನಡೀತಾ ಇರುತ್ತೆ. ಹಾಗೆ ನಮ್ಮೇರಿಯಾದಲ್ಲೂ ಕೂಡ ಇವತ್ತು ದೇವಿಯ ಉತ್ಸವ ಕೂಡ ಮಾಡಿದ್ರು ಪುಟ್ಟದಾಗಿ. ಕೊನೆ ವಾರ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಈ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬಾ ಖುಷಿಯಾಗತ್ತೆ ಪರ್ಸ್ನಲಿ. ಸೊ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಸೊ ನೋಡ್ಬೋದು ಇವಾಗ ಹೊಸ್ಲಿಗೆ ರಂಗೋಲಿ ಎಲ್ಲ ಬಿಟ್ಟಿದ್ದೆಲ್ಲ ಆಗಿದೆ. ಬೆಳಗ್ಗೆನೇ ಇವತ್ತು ಮಳೆ ಇನ್ನೂ ಬರ್ತಾನೇ ಇತ್ತು, ಹಾಗೆ ಚಳಿ ಕೂಡ ತುಂಬಾ ಇತ್ತು ಅಂತ ಹೇಳ್ಬೋದು.
ಇವಾಗ ದೇವರಿಗೆಲ್ಲ ಹೂವೆಲ್ಲ ಹಾಕಿ ರೆಡಿ ಮಾಡಬೇಕು. ಇದು ನನಗೆ ತವರೆ ಹೂವು, ಕಮಲದ ಹೂವು ಪ್ರತಿ ವಾರನೂ ಸಿಕ್ಕಿದೆ. ಮೊದಲನೇ ವಾರದಿಂದನೂ ತುಂಬಾ ಖುಷಿಯಾಯಿತು ಈ ಬಾರಿ ಅಂತೂ. ಅದರಲ್ಲೂ ಪ್ರತಿ ವರ್ಷವೂ ಆಷಾಢ ಮಾಸ ಮಾಡುವಾಗ ನಿಂಬೆಹಣ್ಣು ದೀಪ ಹಚ್ಚುವಾಗ ಯಾವ್ದಾದ್ರು ಒಂದು ವಾರ ಮಿಸ್ ಆಗ್ತಿತ್ತು, ಗೊತ್ತಿರುತ್ತಲ್ವ ಹೆಣ್ಮಕ್ಳದು ರೀಸನಿಂದ, ಪೀರಿಯಡ್ಸ್ ರೀಸನಿಂದ. ಸೊ ಈ ವಾರ ನಾನು ತುಂಬಾ ಬ್ಲೆಸ್ಡ್ ಅನಿಸುತ್ತೆ. ಅದರಲ್ಲೂ ಈ ವರ್ಷ ತುಂಬಾ ಬ್ಲೆಸ್ಡ್ ಅನಿಸುತ್ತೆ. ಯಾಕೆ ಅಂದರೆ ನನಗೆ ನಾಲ್ಕು ವಾರನೂ ಕೂಡ ತಾಯಿಗೆ ಪೂಜೆ ಮಾಡುವಂಥ ಅವಕಾಶ ಸಿಕ್ಕಿದೆ. ಈ ವರ್ಷ ನನಗೆ ಯಾವುದೇ ವಾರ ಕೂಡ ಮಿಸ್ ಆಗಿಲ್ಲ. ತುಂಬಾ ಖುಷಿ ಆಗ್ತಾಯಿದೆ ಈ ವರ್ಷ. ಆಷಾಢ ಮಾಸದಲ್ಲಿ ತಾಯಿಗೆ ಈ ನಾಲ್ಕು ವಾರನೂ ಕೂಡ ನಿಂಬೆಹಣ್ಣು ದೀಪ ಹಚ್ಚಿ ಪೂಜೆ ಮಾಡಿದ್ದು ತುಂಬಾ ಖುಷಿ ಕೊಡ್ತು. ಸೊ ಇವತ್ತು ನಾಲ್ಕನೇ ವಾರ, ಇವತ್ತು ಕೂಡ ಹೋಗಿ ನಿಂಬೆಹಣ್ಣು ದೀಪ ಹಚ್ಚಿ ಬಂದರೆ ಈ ವರ್ಷದ ಆಷಾಢ ಮಾಸದ ಶುಕ್ರವಾರದ ಪೂಜೆಗಳು ಸಂಪೂರ್ಣ ಆಗುತ್ತೆ. ಸೊ ನಾನು ಕೇಳ್ಕೊಂಡಿರೋದೆಲ್ಲ ತಾಯಿ ಕೊಡಲಿ ಅಂತಲೂ ಕೂಡ ನಾನು ಕೇಳ್ಕೊತೀನಿ. ಸೊ ಇವಾಗ ನಿನ್ನೆನೇ ಎಲ್ಲ ಕ್ಲೀನಿಂಗ್ ಆಗಿದೆ. ಹೂವೆಲ್ಲ ಹಾಕಿ ಆ ನಂತರ ನಾನು ನಿಮಗೆ ತೋರಿಸ್ತೀನಿ. ಏಕೆಂದರೆ ಹೂವೆಲ್ಲ ಹಾಕ್ತಾ ಹಾಕ್ತಾ ನಿಮಗೆ ತೋರಿಸ್ಲಿಕ್ಕೆ ನನಗೂ ಸ್ವಲ್ಪ ಇಕ್ಕಟ್ಟಾಗತ್ತೆ, ಅದಕ್ಕೋಸ್ಕರ ಹೂವೆಲ್ಲ ಹಾಕ್ಬಿಡ್ತೀನಿ. ಅದಕ್ಕೂ ಮುಂಚೆ ನೀವು ನಾನು ನೈವೇದ್ಯ ಮಾಡಿದಂಥ ರೆಸಿಪಿನೂ ಕೂಡ ಒಂದು ಬಾರಿ ನೋಡ್ಕೊಂಡು ಬನ್ನಿ. ನೈವೇದ್ಯ ರೆಸಿಪಿಗೆಗಿಂತ ಮೊದಲು ಈ ಒಂದು ಪುಟಾಣಿ ಗ್ಲಿಮ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಳಗ್ಗೆ ನಾನು ಸೋಯಾ ಚಂಕ್ಸ್ ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಲಾವ್ ಮಾಡಿದ್ದೆ. ತುಂಬಾ ಎಮ್ಮಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಕೂಡ ಇತ್ತು ಟೇಸ್ಟ್ ಅಂತೂ. ನಾನು ಈ ರೆಸಿಪಿನ ನೆಕ್ಸ್ಟ್ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಏಕೆಂದರೆ ತುಂಬಾ ಲೆಂತಿಯಾಗಿ ಹೋಗುತ್ತೆ ವಿಡಿಯೋ, ಅದಕ್ಕೋಸ್ಕರ ನಾನು ಈ ರೆಸಿಪಿನ ಶೇರ್ ಮಾಡಿಲ್ಲ. ಹಾಗೆ ಲಂಚ್ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡ್ತಿದ್ದೆ, ಜಸ್ಟ್ ಒಂದು ಗ್ಲಿಮ್ಸ್ನ ತಗೊಂಡಿದ್ದೀನಿ. ಸೊ ಇದಾದ ನಂತರ ಇವರೆಲ್ಲ ಹೋದ್ಮೇಲೆ ನಾನು ನೈವೇದ್ಯಕ್ಕೆ ರೆಡಿ ಮಾಡಿದೆ. ಏಕೆ ಅಂದರೆ ಅದನ್ನು ಟೇಸ್ಟ್ ಮಾಡಬಾರ್ದು, ಮಡಿಯಿಂದ ಮಾಡಬೇಕಲ್ವ, ಅದಕ್ಕೋಸ್ಕರ ಇವರೆಲ್ಲ ಹೋದರೆ ಇನ್ನೆಲ್ಲ ಎಂಜಲು ಪಾತ್ರೆ ಏನೇ ಇದ್ರೂ ಅದೆಲ್ಲ ತೊಳೆದಿಟ್ಟು ಆ ನಂತರ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ನಾನು ಸಿಹಿ ಪೊಂಗಲ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಹೆಸರುಬೇಳೆ ಒಂದು ಕಾಲು ಪಾವಷ್ಟು ತೊಗೊಂಡಿದ್ದೀನಿ. ಕಡಿಮೆನೇ ಮಾಡ್ತಾ ಇರೋದು, ನಾನೊಂದು ಅರ್ಧ ಪಾವಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ, ತುಂಬ ಏನು ಮಾಡ್ತಾಯಿಲ್ಲ. ಕಾಲು ಪಾವಷ್ಟು ಹೆಸರುಬೇಳೆ, ಹಾಗೆ ಒಂದು ಅರ್ಧ ಪಾವಷ್ಟು ಅಕ್ಕಿ, ಎರಡೂ ಸೇರಿ ಒಂದು ಮುಕ್ಕಾಲು ಪಾವಾಯಿತು ಅಷ್ಟೇ. ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಮಾಡ್ತಾ ಇರೋದು. ದೇವಿಗೆ ಇದು ಪ್ರಿಯವಾದದ್ದು. ಬೆಲ್ದನ್ನ ಇರ್ಬೋದು, ಈ ರೀತಿ ಹೆಸರುಬೇಳೆ ಹಾಕಿ ಪಾಯಸ ಮಾಡೋದಿರ್ಬೋದು, ಅಥವಾ ಈ ರೀತಿ ಪೊಂಗಲ್ ಇರ್ಬೋದು, ಅಥವಾ ನಿಂಬೆಹಣ್ಣು ಪಾನಕ, ಕೋಸಂಬರಿ, ಹಾಗೆ ಪುಳಿಯೋಗರೆ ಇದೆಲ್ಲನೂ ಕೂಡ ದೇವಿಗೆ ಪ್ರಿಯವಾದದ್ದು. ಸೊ ನಾನಿಲ್ಲಿ ಹೆಸರು ಬೇಳೆನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಅದು ಹಸಿ ಸ್ಮೆಲ್ ಏನಿದೆ ಅದು ಸ್ವಲ್ಪ ಹೋಗೋ ಥರ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಅಕ್ಕಿ ಮತ್ತು ಅದು ಎರಡನ್ನೂ ಕೂಡ ಒಟ್ಟಿಗೆ ವಾಶ್ ಮಾಡ್ಕೊತೀನಿ ನಾನು. ಮತ್ತೆ ಇಲ್ಲಿ ನೋಡ್ಬೋದು, ನಾನು ಒಂದು ಅರ್ಧ ಪಾವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಸೊ ಲೈಟಾಗಿ ಹುರಿದ ನಂತರ ಅದನ್ನು ವಾಶ್ ಮಾಡೋದಕ್ಕೆ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾವು ಅಕ್ಕಿ ಎಷ್ಟು ತಗೊಂಡಿದ್ದೀವಿ ಅದಕ್ಕೆ ಎರಡು ಎರಡರಷ್ಟು ಮೂರಷ್ಟು ಕೂಡ ಪೊಂಗಲ್ ಮಾ ತೆಳುವಾಗಿ ಬರಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಅಳತೆಗಿಂತ ಇನ್ನೂ ಒಂದು ಲೋಟ ಎಕ್ಸ್ಟ್ರಾನೇ ನಾನು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಟೇಸ್ಟ್ ನೋಡ್ದಿರಾ ಏನೂ ನೋಡ್ದಿರಾ ಮಾಡಿದಂಥ ಪೊಂಗಲ್ ತುಂಬಾ ಅದ್ಭುತವಾಗಿ ಬಂದಿತ್ತು. ಪ್ರಸಾದಕ್ಕೆ ಅಂತ ಮಾಡಿದಂಥದ್ದು ತುಂಬಾ ಟೇಸ್ಟಿಯಾಗಿ ಬಂತು ಅಂತ ಹೇಳ್ಬೋದು. ನಾನಿಲ್ಲಿ ಅಕ್ಕಿ ವಾಶ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೀರು ಸ್ವಲ್ಪ ಕಾಯಲಿ ಅಂತ ಹೇಳಿ ಹಾಕಿದ್ದೀನಿ. ನೋಡ್ಬೋದು, ಅಕ್ಕಿ ಹಾಗೂ ಹೆಸರುಬೇಳೆ ಎರಡನ್ನೂ ಕೂಡ ಈಗ ವಾಶ್ ಮಾಡ್ಕೋತೀನಿ. ಸೊ ವಾಶ್ ಮಾಡಿದಂಥದ್ದನ್ನ ಈಗ ನಾನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಸಲ್ ಆದ್ರೂ ತೊಗೊಬೇಕಾಗತ್ತೆ ನೀವು. ಮನೆಗೆ ಟೇಸ್ಟ್ ನೋಡಿಕೊಂಡು ಎಲ್ಲ ಮಾಡಿದ್ರೂ ಇಷ್ಟು ಚೆಂದ ಟೇಸ್ಟ್ ಬರೋದೇ ಇಲ್ಲ. ದೇವರಿಗೆ ಟೇಸ್ಟ್ ಇಲ್ದಿರ ಏನೂ ಇಲ್ದಿರ ಹಾಗೆ ಮಾಡ್ತೀವಿ ನಾವು, ಅಷ್ಟು ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಇವತ್ತು ಮಾಡಿದಂಥ ಈ ಪೊಂಗಲ್ ತುಂಬಾ ಇಷ್ಟ ಆಯಿತು, ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಅದು ಅಲ್ದಿರ ಸ್ವಲ್ಪ ಗಡಿಬಿಡಿಯಲ್ಲೇ ಮಾಡಿದೆ ನಾನು, ಆ ಕಡೆ ಪೂಜೆಗೂ ರೆಡಿ ಮಾಡ್ತಾ ಮಾಡ್ತಾನೆ ಮಾಡಿದಂಥದ್ದು. ನಾನಿದಕ್ಕೆ ಎರಡು ಸ್ಪೂನು ಆಯಿಲ್ ಕೂಡ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕೋದ್ರಿಂದ ಹೆಸರುಬೇಳೆ ಹಾಗೆ ಅಕ್ಕಿ ಎರಡನ್ನೂ ಅಂಟಂಟು ರೀತಿಯಲ್ಲಿ ಆಗಲ್ಲ, ಅಂದರೆ ಮುದ್ದೆ ರೀತಿಯಲ್ಲಿ ತುಂಬ ಮುದ್ದೆ ಮುದ್ದೆ ರೀತಿಯಲ್ಲಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಎರಡು ಸ್ಪೂನು ಆಯಿಲ್ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ವಿಸಲ್ ತಗೊಂಡ್ರೆ ಸಾಕಾಗತ್ತೆ. ನಾನು ಲಾಸ್ಟ್ ವೀಕು ಹಾಗೆ ಕೇಸರಿ ಬಾತ್ ರೀತಿಯಲ್ಲಿ ಮಾಡಿ ನೈವೇದ್ಯಕ್ಕಿಟ್ಟಿದ್ದೆ. ಆದರೂ ಲಾಸ್ಟ್ ವೀಕು ಪಾಯಸ ಮಾಡಿದ್ವಿ ಅನಿಸುತ್ತೆ. ಸೊ ಈ ರೀತಿ ಒಂದೊಂದು ದಿನ ಒಂದೊಂದು ಒಂದೊಂದು ವಾರ ಒಂದೊಂದು ಮಾಡಿದಂಥದ್ದು. ಈ ವಾರ ಸ ಪೊಂಗಲ್ನ ಮಾಡ್ತಾಯಿದ್ದೀನಿ, ಹೆಸರುಬೇಳೆ ಪೊಂಗಲ್ನ. ಸೊ ಇವಾಗ ವಿಸಲ್ ಬಂದು ಕೂಲಾಗಿದೆ, ನಾನು ಓಪನ್ ಮಾಡಿದ್ದೀನಿ. ಇವಾಗ ನಾವು ಬೆಲ್ಲ ಆ್ಯಡ್ ಮಾಡ್ಕೊತಾ ಇರೋವಂಥದ್ದು. ನಾನು ಒಂದು ಉಂಡೆ ಬೆಲ್ಲದಲ್ಲಿ ಅರ್ಧದಷ್ಟನ್ನ ನಾನು ಹಾಕ್ಕೊಂಡಿದ್ದೀನಿ, ಸಾಕಾಗತ್ತೆ ಒಂದು ಅರ್ಧ ಪಾವ್ಗೆನೆ. ಅದನ್ನು ಚೆನ್ನಾಗಿ ಪೌಡರ್ ಪುಡಿ ಥರ ಮಾಡಿ ಹಾಕಿದ್ದೀನಿ. ಇದು ಅನ್ನ ಮತ್ತು ಬೆಲ್ಲ ಎರಡನ್ನೂ ಚೆನ್ನಾಗಿ ಹೊಂದ್ಕೊಂಡು ಬೆಲ್ಲ ಎಲ್ಲ ಫುಲ್ ಕರಗೋ ರೀತಿ ಕರಗೋ ತನಕ ಬೇಯಿಸ್ಕೊಬೇಕಾಗತ್ತೆ. ಹಾಗೆ ಅವಾಗವಾಗ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಬೆಲ್ಲ ಹಾಕಿರೋದ್ರಿಂದ ತಳ ಹಿಡಿದು ಬಿಡುವಂಥ ಚಾನ್ಸಸ್ ಚಾನ್ಸಸ್ ಇರುತ್ತೆ. ಸೊ ಅವಾಗವಾಗ ಸ್ವಲ್ಪ ಕೈ ಆಡಿಸ್ಕೊತಾ ಇರಿ. ಕ್ವಿಕ್ಕಾಗಿ ಆಗೋಗುತ್ತೆ ನೈವೇದ್ಯಕ್ಕೆ. ಏನು ತುಂಬ ಹೊತ್ತು ಹಿಡಿಯುತ್ತೆ, ಏನು ಮಾಡಬೇಕಪ್ಪ ಅನ್ ಅನ್ನೋದಿಲ್ಲ, ಏನೂ ಇಲ್ಲ. ತುಂಬಾ ಸಿಂಪಲಾಗಿ ತುಂಬಾ ಟೈಮ್ ವೇಸ್ಟ್ ಆಗದೆ ಇರೋ ರೀತಿಯಲ್ಲಿ ಮಾಡ್ಕೋಬೋದು. ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಹಾಗೆ ಒಂದು ಪ್ಲೇಟ್ ಅಥವಾ ಏನಾದ್ರು ಕ್ಲೋಸ್ ಮಾಡಿ ಬಿಟ್ಬಿಡಿ. ಅವಾಗವಾಗ ಸ್ವಲ್ಪ ಕೈ ಆಡಿಸ್ತಾ ಇರಿ ಬೆಲ್ಲ ಎಲ್ಲ ಕರಗೋ ತನಕ. ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ಕುಕ್ಕಾಗಿದೆ. ಸೊ ನಮಗೆ ಬೆಲ್ಲ ಒಂದು ಕರಗಬೇಕಷ್ಟೇ. ಸೊ ಇವಾಗ ನನಗೆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈ ಟೈಮಲ್ಲಿ ನೀವು ಇದಕ್ಕೆ ತೆಂಗಿನಕಾಯಿ ತುರಿ ಹಾಗೆ ಏಲಕ್ಕಿ ಪೌಡರ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನನಗೆ ಆ ವಿಡಿಯೋ ಸ್ಕಿಪ್ ಆಗೋಗಿದೆ, ನಾನು ಅದನ್ನು ಪಾಸಲ್ಲಿ ಇಟ್ಟಿದ್ದು ಪ್ಲೇನೇ ಮಾಡಿಲ್ಲ. ಸೊ ಒಂದೊಂದು ಸಾರಿ ಈ ರೀತಿ ಆಗೋಗ್ಬಿಡುತ್ತೆ ವಿಡಿಯೋ ಮಾಡುವಾಗ. ಸೊ ನೆಕ್ಸ್ಟು ಇದಕ್ಕೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ದ್ರಾಕ್ಷಿ ಹಾಗೆ ಗೋಡಂಬಿನ ಫ್ರೈ ಮಾಡಿ ಆ್ಯಡ್ ಮಾಡಿದ್ರೆ ನಮ್ಮ ನೈವೇದ್ಯ ರೆಡಿಯಾಗುತ್ತೆ. ನೀವು ಬೇಕಂದರೆ ಬಾದಾಮಿ ಇದ್ದರೆ ಅದು ಎಲ್ಲ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಅದನ್ನು ನೀವು ಆ್ಯಡ್ ಮಾಡ್ಕೊಬೋದು. ಒಂದು ಸಾರಿ ಟ್ರೈ ಮಾಡಿ, ತುಂಬಾ ಅದ್ಭುತವಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ನನಗೆ ತಿಳಿಸಿ. ಫ್ರೈ ಆಗಿರೋ ಅಂಥದ್ದನ್ನ ಈಗ ನಾವು ಅನ್ನದ ಬಟ್ಲ ಕುಕ್ಕರ್ ಏನಿದೆ ಅದಕ್ಕೆ ಶಿಫ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಹುರಿದಿರೋ ಅಂಥ ದ್ರಾಕ್ಷಿ ಗೋಡಂಬಿ ಎಲ್ಲ ಇದಕ್ಕೆ ಹಾಕಿದ ನಂತರ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟು ನಿಮ್ಮ ಸ್ಟವ್ನ ಆಫ್ ಮಾಡಿಕೊಂಡ್ರೆ ನೈವೇದ್ಯ ರೆಡಿಯಾಗುತ್ತೆ. ದೇವರ ಅಲಂಕಾರ ಕೂಡ ಸಂಪೂರ್ಣವಾಗಿ ಆಗಿದೆ. ಈಗ ನಾನು ನೈವೇದ್ಯ ಕೂಡ ದೇವರ ಮುಂದೆ ಇಡಲಿಕ್ಕೆ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತೀನಿ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಬೇಗನೆ ಆಗೋಗುತ್ತೆ. ತಾಯಿ ನೈವೇದ್ಯಕ್ಕೆ ಏನಾದರೂ ಮಾಡಬೇಕಲ್ಲ ಅನ್ನುವಾಗ ಇದನ್ನು ಕೂಡ ಮಾಡಿ ಇಡ್ಬೋದು. ನಾ ಆಗಲೇ ತಿಳಿಸ್ದಾಗೆ ಹೆಸರುಬೇಳೆ ಕೂಡ ತಾಯಿಗೆ ತುಂಬಾ ಶ್ರೇಷ್ಠವಾದದ್ದು. ಸೊ ಇದನ್ನು ಕೂಡ ನೀವು ಇಡ್ಬೋದು. ನಾನಿವಾಗ ಈ ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಇಡ್ತಾಯಿದ್ದೀನಿ.
ಕೆಲವರು ದೇವರಿಗೆ ನೈವೇದ್ಯಕ್ಕೆ ಇಡೋಕ್ಕೆ ಅಂತಲೇ ಒಂದು ಪಾತ್ರೆ ಇಟ್ಟಿರ್ತಾರೆ, ಬೆಳ್ಳಿದು ಅಥವಾ ದೇವರಿಗೆ ಅಂತಲೇ. ಸೊ ಅದನ್ನು ಕೂಡ ತುಂಬ ಒಳ್ಳೆಯದು ಆ ರೀತಿ ಇಟ್ಕೊಂಡ್ಬಿಟ್ರೆ. ನಾವು ಕೂಡ ಒಂದು ಇಟ್ಬಿಡೋಣ ಅಂತ ಅಂದ್ಕೊತಾ ಇದ್ದೀವಿ, ನೋಡೋಣ ಮುಂಬರೋ ದಿನಗಳಲ್ಲಿ. ಸೊ ಈ ರೀತಿ ಒಂದು ಬೌಲ್ಗೆ ಹಾಕಿ ದೇವರಿಗೆ ಇಡೋಣ ಬನ್ನಿ. ನೋಡ್ಬೋದು ಅಂ ಅಲಂಕಾರ ಎಲ್ಲ ಈ ರೀತಿ ಮಾಡಿದ್ದೆ ನಾನು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ತೃಪ್ತಿ ಅನ್ನಿಸ್ತಾ ಇತ್ತು ಇವತ್ತಿನ ಪೂಜೆ ಅಂತೂ. ಫುಲ್ ಈ ತಿಂಗಳಲ್ಲಿ ನಾಲ್ಕು ವಾರನೂ ಕೂಡ ಖುಷಿಯಿಂದ ಸಂಪೂರ್ಣವಾಗಿ ಪೂಜೆ ಮಾಡಿದ್ದೀನಿ ಅನ್ನೋ ಒಂದು ನೆಮ್ಮದಿ ಇತ್ತು ಇವತ್ತು. ಸೊ ಖುಷಿ ಖುಷಿಯಿಂದನೇ ಪೂಜೆ ಮಾಡಿದೆ. ಸೊ ನಿಮಗೂ ಕೂಡ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ಕೂಡ ಬೆಳಗ್ತಾ ದೇವಿಗೆ ಪೂಜೆ ಮಾಡೋಣ.
ಮನೇಲಿ ಪೂಜೆ ಆದ ನಂತರ ನಾನು ದೇವಸ್ಥಾನಕ್ಕೆ ನಿಂಬೆಹಣ್ಣು ದೀಪ ಹಚ್ಚಲಿಕ್ಕೆ ಹೋಗ್ತಾ ಇದ್ದೀನಿ. ನನ್ನ ನಮ್ಮ ಏರಿಯಾದಲ್ಲೇ ದೇವಸ್ಥಾನ ಇರೋದ್ರಿಂದ ದೂರ ಎಲ್ಲೂ ಹೋಗುವಂಥ ಅವಶ್ಯಕತೆ ಇಲ್ಲ. ಹಾಗೆ ದೇವಸ್ಥಾನದ ಆವರಣದಲ್ಲೇ ಕೆಲವರು ನಿಂಬೆಹಣ್ಣು ದೀಪನ ಅಲ್ಲೇ ಮಾಡ್ಕೊತಾರೆ. ದೇ ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಎಲ್ಲನೂ ಕೂಡ ಅಲ್ಲೇ ರೆಡಿ ಮಾಡ್ಕೊತಾರೆ. ನಾನು ಒಂದೆರಡು ವಾರ ಅಲ್ಲೇ ಮಾಡಿಕೊಂಡೆ, ಬಟ್ ತುಂಬಾ ಕ್ರೌಡಾಗಿ ಹೋಗುತ್ತೆ, ಮತ್ತು ತುಳಿದಾಡಿರ್ತಾರೆ. ಸೊ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಮನೇಲೇ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ಮನೆಯಲ್ಲಿ ಮಾಡ್ಬೋದಾ ಇಲ್ವಾ ಅಂತ, ಬಟ್ ಅದಕ್ಕೂ ಮುಂಚೆ ನಾವು ದೇವಸ್ಥಾನ ಇರೋದಕ್ಕೂ ಮುಂಚೆಯೇ ನಿಂಬೆಹಣ್ಣು ದೀಪ ಎಲ್ಲನ ಮನೇಲೇ ಕೂಡ ಹಚ್ತಾ ಇದ್ವಿ. ಸೊ ಅದಕ್ಕೋಸ್ಕರ ಮನೇಲೇ ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಆನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪನ ಹಚ್ಚಿ ಬರ್ತೀನಿ. ಸೊ ಈ ರೀತಿ ದೀಪದ ತಟ್ಟೆನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಾಕಿ ಹೂವೆಲ್ಲ ಅಲಂಕಾರ ಮಾಡಿ ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಈಗ ತುಪ್ಪದ ಬತ್ತಿನ ಇಡ್ತಾ ಇದ್ದೀನಿ. ಸೊ ಎಲ್ಲನೂ ರೆಡಿ ಮಾಡ್ಕೊಂಡು ಹೋಗಿ ಅಲ್ಲಿ ಗ ಏನಂತಾರೆ ದೀಪ ಬೆಳಗ್ತೀನಿ. ಸೊ ಇಲ್ಲೇ ಹತ್ರದಲ್ಲೇ ಇರುವಂಥದ್ದು ವಾಕೇಬಲ್ ಡಿಸ್ಟೆನ್ಸಲ್ಲೇ ಬನಶಂಕರಮ್ಮನವರ ದೇವಸ್ಥಾನ ಇದೆ. ಬ್ಯಾಂಗ್ಳೂರಿನಲ್ಲಿ ದೊಡ್ಡ ಬನಶಂಕರಮ್ಮ ದೇವಸ್ಥಾನ ಕೂಡ ಇದೆ ಬನಶಂಕರಿಲಿ. ನಾನು ಅಲ್ಲಿಗೆ ಇದುವರೆಗೂ ಒಂದು ಬಾರಿನೂ ಹೋಗೋದಕ್ಕಾಗಿಲ್ಲ, ತುಂಬ ಸಾರಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಬಟ್ ಹೋಗ್ಲಿಕ್ಕಾಗಿಲ್ಲ. ನೋಡೋಣ ದೇವರು ಯಾವತ್ತು ದರ್ಶನಕ್ಕೆ ಅಲ್ಲಿ ಕರೆಸ್ಕೊತಾರೆ ಅಂತ. ಸೊ ಇಲ್ಲೇ ಪುಟಾಣಿದೊಂದು ದನ್ ಬನಶಂಕರಮ್ಮ ದೇವಸ್ಥಾನ ಇದೆ ನಮ್ಮ ಏರಿಯಾದಲ್ಲೇ. ಸೊ ಅಲ್ಲಿಗೆ ಪೂಜೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ. ದೇವಿಗೆ ಇವತ್ತು ಹೇಗೆಲ್ಲ ಅಲಂಕಾರ ಮಾಡಿದ್ದಾರೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಬಂದು ದೀಪನ ಹಚ್ಕೊಂಡು ದೇವರಿಗೆ ಬೆಳಗ್ತಾ ಇರುವಂಥದ್ದು. ಆ ದೀಪದ ಬೆಳಕಲ್ಲಿ ದೇವಿನ ನೋಡೋದೇ ಒಂಥರ ಆನಂದ. ನಾನು ಮಂತ್ರಾಲಯಕ್ಕೆ ಹೋಗಿದ್ದಾಗ ಅಲ್ಲೊಂದು ಲೈನ್ ಬರೆದಿದ್ರು, ದೇವ್ರಿಗೆ ನನಗೆ ಕಷ್ಟ ಇದೆ ಅದನ್ನು ಕಡಿಮೆ ಮಾಡಪ್ಪ ಅಥವಾ ತೀರ್ಸಪ್ಪ ಅಂತ ಕೇಳ್ಕೊಬಾರ್ದು, ನನ್ನ ಹತ್ರ ದೇವರಿದ್ದಾರೆ ಅಂದರೆ ರಾಯರಿದ್ದಾರೆ, ಕಷ್ಟ ನನ್ನ ಹತ್ರ ಬರೋದಿಲ್ಲ, ಕಷ್ಟ ನನ್ನ ಹತ್ರ ಬರೋದಕ್ಕೂ ಎದುರುಕೊಳ್ಳುತ್ತೆ ಅಂತ ನಾವು ಹೇಳಬೇಕಂತೆ. ಸೊ ಅದೇ ರೀತಿಯಲ್ಲಿ ನಮ್ಮ ಹತ್ರ ದೇವರಿದ್ದಾರೆ, ದೇವರ ಅನುಗ್ರಹ ಇದೆ, ದೇವರ ಆಶೀರ್ವಾದ ಇದೆ. ಕಷ್ಟ ಆಗಲಿ ಅಥವಾ ಬೇರೆ ಯಾರಾದರೂ ಕೆಡುಕು ಮಾಡೋದಾಗಲಿ ಯಾವುದು ಕೂಡ ನಮ್ಮ ಹತ್ರ ಬರೋದಿಲ್ಲ ಅನ್ನೋ ಒಂದು ಪಾಸಿಟಿವ್ ಥಿಂಕಿಂಗ್ನ ನಾವು ಬೆಳೆಸ್ಕೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು, ಇವತ್ತು ತಾಯಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ಎಷ್ಟು ಚೆಂದ ಅಲಂಕಾರ ಮಾಡಿದರು. ಹಾಗೆ ಉತ್ಸವ ಮೂರ್ತಿ ಕೂಡ ಅಲಂಕಾರ ಮಾಡಿದರು. ಹಾಗೆ ಒಂದು ಒಂದು ರೌಂಡ್ ಒಂದು ರೌಂಡ್ ಮಾತ್ರನೇ ಒಂದು ಏರಿಯಾದಲ್ಲಿ ಮಾಡ್ಕೊಂಡು ಬಂದರು ಅಷ್ಟೇ, ಒಂದು ರೌಂಡ್ ಮಾಡ್ಕೊಂಡು ಬಂದರು. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇನ್ನೂ ತುಂಬ ಜನ ಬರ್ತಾರೆ. ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ತುಂಬಾ ಜನ ಬರ್ತಾರೆ. ಸೊ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು, ನಾನು ಉತ್ಸವ ತನಕ ಇರಲಿಲ್ಲ, ಬಂದುಬಿಟ್ಟೆ. ಬಂದು ಈಗ ಟಿಫನ್ ಮಾಡ್ತಾಯಿದ್ದೀನಿ. ಸೊ ಏನೋ ಒಂಥರ ನೆಮ್ಮದಿ ಸಮಾಧಾನ ಇತ್ತು ಟಿಫನ್ ಮಾಡ್ತಾ. ಹಾಗೆ ನನ್ನ ಇವತ್ತಿನ ಈ ಒಂದು ದಿನಾನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.